ಫ್ರೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ, ಲವರ್ಸ್ಗೆ ಪ್ರೇಮ ನಿವೇದನೆ ಹಂಚಿಕೊಳ್ಳುವ ತವಕ. ಆದರೆ 5 ವರ್ಷದ ಹಿಂದೆ ಈ ದಿನವನ್ನು ನೆನಪು ಮಾಡಿಕೊಂಡ್ರೆ ಎದೆ ನಡುಗುತ್ತೆ, ಕಣ್ಣಲ್ಲಿ ನೀರು ಜಿನುಗುತ್ತವೆ. ಫ್ರೆಬ್ರವರಿ 14 ದೇಶಕ್ಕೆ ಬರಸಿಡಿಲು ಬಡಿದ ದಿನ. ಫ್ರೆಬ್ರವರಿ 14 ದೇಶವೇ ಕಣ್ಣೀರಿಟ್ಟ ದಿನ. ಫ್ರೆಬ್ರವರಿ 14 ಭಾರತಾಂಬೆ ಮಕ್ಕಳು ವೀರಮರಣ ಹೊಂದಿದ ದಿನ. ಇದೇ ಫೆಬ್ರವರಿ 2019 14ರಂದು ವ್ಯಾಲೆಂಟೈನ್ಸ್ ಡೇಯ ಸಂಭ್ರಮದಲ್ಲಿದ್ದ ಜನರಿಗೆ ಬರಸಿಡಿಲು ಬಡಿದಂತಾಯಿತು. 5 ವರ್ಷದ ಹಿಂದೆ 40 ಸಿಆರ್ಪಿಎಫ್ ಯೋಧರು ಸಾಗುತ್ತಿದ್ದ 2 ಬಸ್ಗಳ ಮೇಲೆ ಆತ್ಮಾಹುತಿ ಬಾಂಬ್ ನಡೆಯಿತು. ಈ ಘಟನೆಯಲ್ಲಿ 40 ಸಿಆರ್ಪಿಎಫ್ ಯೋಧರು ಹುತಾತ್ಮರಾದರು. ಯಾರೂ ಊಹಿಸಿರಲಿಲ್ಲ, ಯಾರೂ ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಇಂತಹದ್ದೊಂದು ದುರಂತ ನಡೆಯುತ್ತೆ ಅಂತ ಕನಸನ್ನೂ ಕೂಡ ಕಂಡಿರಲಿಲ್ಲ. ಆದರೆ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಕಳೆದ 5 ವರ್ಷಗಳ ಹಿಂದೆ ಭೀಕರ ಘಟನೆ ನಡೆಯಿತು. ಜೈಷ್ ಸಂಘಟನೆ ಭಯೋತ್ಪಾದಕನೊಬ್ಬ ನಡೆಸಿದ ಆತ್ಮಾಹುತಿ ದಾಳಿ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಬರೋಬ್ಬರಿ 80 ಕೆಜಿ ಆರ್ಡಿನೆನ್ಸ್ ಇರೋ ಕಾರ್ ಜೊತೆ ಬಂದ ಉಗ್ರರು ನಮ್ಮ ಯೋಧರು ಸಾಗುತ್ತಿದ್ದ ವಾಹನಗಳನ್ನು ಟಾರ್ಗೆಟ್ ಮಾಡಿದ್ದ ಉಗ್ರನ ಹೀನಾಯ ಕೃತ್ಯಕ್ಕೆ 40 ಜನ ಸಿಆರ್ಪಿಎಫ್ನ ವೀರ ಸೇನಾನಿಗಳ ನೆತ್ತರು ಹರಿಯಿತು.
ಹುತಾತ್ಮರಾದ 40 ಜನ ಯೋಧರಲ್ಲಿ ಕನ್ನಡದ ಯೋಧ ಗುರು ಅವರು ಕೂಡ ವೀರಮರಣ ಹೊಂದಿದರು. ಫ್ರೆಬ್ರವರಿ 14ರಂದು ವ್ಯಾಲೆಂಟೈನ್ಸ್ ಡೇ ಎಂದು ಸಂಭ್ರಮಿಸುವವರು ಈ ಘಟನೆಯೊಮ್ಮೆ ಒಮ್ಮೆ ನೆನಪು ಮಾಡಿಕೊಳ್ಳಿ. ವೀರ ಯೋಧನೆ, ನಿಮಗೆ ನಮ್ಮದೊಂದು ಸಲಾಂ. ನನ್ನ ದೇಶ ಮಹಾನ್, ನನ್ನ ವೀರ ಜವಾನ್. ವರದಿ ಹರೀಶ್, R news Kannada.